ಇಷ್ಟು ದಿನ ಜಾತ್ಯತೀತ ಜಾತ್ಯತೀತ ಅಂತ ಇದ್ದಂತಹ ಮಾಜಿ ಸಿಎಂ HD Kumaraswamy ಅವರು ಇದೀಗ RSS ನವರ ಗೇಟ್ ಕೀಪರ್ ಆಗ್ಬಿಟ್ಟಿದ್ದಾರೆ. ಒಬ್ಬ ವಿನಮ್ರ ಸೇವಕನಾಗಿ ಕೆಲಸ ಮಾಡ್ತಾ ಇದ್ದಾರೆ RSSಗೋಸ್ಕರ ಅಂತ Congress ನ ಕಾರ್ಯಕರ್ತರು Poster ವಾರ್ ಅನ್ನ ನಡೆಸಿದ್ದಾರೆ HDK ವಿರುದ್ಧ. ಇಷ್ಟು ದಿನ ಹೆಗಲ ಮೇಲೆ ಹಸಿರು ಶಾಲನ್ನ ಹಾಕೊಂಡ್ರು, ರೈತನ ಮಗ ಅಂತ ಹೇಳ್ಕೊಂಡ್ರು, ರೈತರಿಗಾಗಿ ಹೋರಾಟ ಅಂತ ಹೇಳ್ತಾ ಇದ್ರು, ಯಾವಾಗ್ಲೂ ರೈತರ ಪರ ಅಂತ ಹೇಳ್ತಾ ಇದ್ರು, ಜಾತ್ಯತೀತತೆಯನ್ನ ಎತ್ತಿ ತೋರಿಸ್ತಾ ಇದ್ರು. ಆದ್ರೆ ಇದೀಗ ಜಾತಿವಾದ, ಕೋಮುವಾದ ನಡೆಸುವಂತಹ ಬಿಜೆಪಿ ಜೊತೆ ಸೇರ್ಕೊಂಡಿದೆ. ಈ ಮೂಲಕ ಇವರಿಗೆ ದುಸ್ಥಿತಿ ಬಂದಿದೆ ಅನ್ನೋದರ ಸಂಕೇತವನ್ನ ಕೊಡ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು ಅಂತ Congress ನವರು ಹೇಳಿದ್ದಾರೆ. ಯಾಕಂದ್ರೆ ಕುಮಾರಸ್ವಾಮಿ ಅವರಿಗೆ ದುಸ್ಥಿತಿ ಬಂದಿದೆ ಅಂತ ಯಾಕೆ ಹೇಳಿದ್ರು? ಜೊತೆಗೆ ಸಾಕಷ್ಟು ವಿಚಾರಗಳನ್ನ ಇಟ್ಕೊಂಡು, ಸಾಕಷ್ಟು ಹೇಳಿಕೆಗಳನ್ನ ಇಟ್ಕೊಂಡು, ಹಳೆ ಹೇಳಿಕೆಗಳು ಅಂದ್ರೆ ಕುಮಾರಸ್ವಾಮಿ ಅವರು JDS ಅಂದ್ರೆ ಬಿಜೆಪಿ ಜೊತೆಗೆ ಮೈತ್ರಿ ಮಾಡ್ಕೊಳ್ಳೋಕ್ಕೂ ಮುಂಚೆ ಆಡದಂತಹ ಮಾತುಗಳನ್ನ ಮರು ಉಚ್ಚರಿಸಿ ಅವ್ರ ಬಗ್ಗೆ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಒಂದ್ ರೀತಿ ವ್ಯಂಗ್ಯ ಮಾಡಿದ್ದಾರೆ, ಕಾಲಿಳುವಂತಹ ಕೆಲಸಗಳನ್ನ ಮಾಡಿದ್ದಾರೆ, ಪೋಸ್ಟರ್ಗಳನ್ನ ರೆಡಿ ಮಾಡಿಸಿ ಅವರಿಗೆ ಅವಮಾನ ಮಾಡೋ ರೀತಿಯಲ್ಲಿ ಪೋಸ್ಟರ್ಗಳನ್ನ ಹಾಕ್ತಾ ಇದ್ದಾರೆ, ಪೋಸ್ಟ್ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಬನ್ನಿ, ಹಾಗಾದ್ರೆ ಏನು ಅವೆಲ್ಲ ಅನ್ನೋದನ್ನ ನೋಡೋಣ.
ಮಾಜಿ ಸಿಎಂ HD Kumaraswamy ವಿರುದ್ಧ Congress ಕಾರ್ಯಕರ್ತರು Poster ವಾರ್ ಆರಂಭಿಸಿದ್ದಾರೆ. ಆರ್ಎಸ್ಎಸ್ ಹಾಗೂ CT Ravi ವಿರುದ್ಧ ವಾಗ್ದಾಳಿ ನಡೆಸಿ ಎಕ್ಸ್ ಪೋಸ್ಟ್ ಮೂಲಕ Congress ಕೌಂಟರ್ ಕೊಟ್ಟಿದೆ. ಆರ್ಎಸ್ಎಸ್ನ ಗೇಟ್ ಕೀಪರ್ ಆಗಿ, ವಿನಮ್ರ ಸೇವಕನಾಗಿ ಹಸಿರು ಶಾಲು ಕಿತ್ತೆಸೆದು ಕೇಸರಿ ಶಾಲು ಹಾಕಿಕೊಂಡಿದ್ದೀರಿ. ಇವಾಗ ಪಾಕಿಸ್ತಾನದ ಮೇಲೆ ಪ್ರೇಮ ಉಕ್ಕಿ ಹರಿಯುತ್ತಿದೆ ಎಂದು ಕಿಡಿಕಾರಿದ್ದಾರೆ. ಮಂಡ್ಯದಲ್ಲಿ ಬಿಜೆಪಿ ನಾಯಕರ ಜೊತೆ ಹೋರಾಟ ಮಾಡಿದ ಬೆನ್ನಲ್ಲೇ HD Kumaraswamy ವಿರುದ್ಧ Poster ದಾಳಿ ಶುರುವಾಗಿದೆ. HD Kumaraswamy ಅವರು ಬಿಜೆಪಿಯವರಿಗೆ ಕಾಂಪಿಟೇಷನ್ ಕೊಡುವಂತೆ ಬಿಜೆಪಿಯವರಿಗಿಂತ ದೊಡ್ಡ ಚಡ್ಡಿ ಹಾಕಿದ್ದಾರೆ. ಇದೇ ಕುಮಾರಸ್ವಾಮಿ ಕೆಲವು ತಿಂಗಳುಗಳ ಹಿಂದೆ ಆರ್ಎಸ್ಎಸ್ ಬಗ್ಗೆ ಯಾವ ರೀತಿ ಹೇಳಿದ್ರು ಎಂಬುದನ್ನ ರಾಜ್ಯ ಕಂಡಿದೆ ಎಂದು Congress ಹೇಳಿದೆ. ಅತ್ಯಂತ ಕೊಳಕು ರಾಜಕಾರಣ ಈಗ ಅದೇ ಆರ್ಎಸ್ಎಸ್ನ ಸೇವಕನಾಗಿ ಕಾಲಾಳಾಗಿ ಮಂಡ್ಯ ಜಿಲ್ಲೆಗೆ ಬೆಂಕಿ ಹಚ್ಚುವ ಗುತ್ತಿಗೆ ಪಡೆಯುತ್ತಿರುವುದು ಅತ್ಯಂತ ಕೊಳಕು ರಾಜಕಾರಣ. ಕುಮಾರಸ್ವಾಮಿ ಅವರೇ, ನೀವೇ ಬರೆದಿದ್ದನ್ನ ನಿಮಗೆ ಮತ್ತೊಮ್ಮೆ ನೆನಪಿಸುತ್ತಿದ್ದೇನೆ ಎಂದು ಹಳೆ ಹೇಳಿಕೆಗಳನ್ನ ಮತ್ತೆ ನೆನಪಿಸುವಂತಹ ಯೋಚನೆಯನ್ನ Congress ಮಾಡಿಕೊಂಡಿದೆ. ದುಸ್ಥಿತಿಯ ದ್ಯೋತಕವಲ್ಲವೇ ಇನ್ನು ಆರ್ಎಸ್ಎಸ್ನಿಂದ ಸ್ವಾಗತ ಪಡೆಯುವ ದುಸ್ಥಿತಿ ನನಗೆ ಬಂದಿಲ್ಲ ಎಂದಿದ್ದ ಕುಮಾರಸ್ವಾಮಿ ಅವರು ಈಗ ಅದೇ ಆರ್ಎಸ್ಎಸ್ನ ಗೇಟ್ ಕೀಪರ್ ಆಗಿ, ವಿನಮ್ರ ಸೇವಕನಾಗಿ ಹಸಿರು ಶಾಲನ್ನ ಕಿತ್ತೆಸೆದು ಕೇಸರಿ ಶಾಲನ್ನ ಹಾಕಿಕೊಂಡಿದ್ದೀರಿ. ಇದು ನಿಮಗೆ ದುಸ್ಥಿತಿ ಬಂದಿದ್ದರ ಸಂಕೇತವಲ್ಲವೇ ಎಂದು ಪ್ರಶ್ನೆ ಮಾಡಿದ್ದಾರೆ. ವಯಸ್ಸಾದ ದೇವೇಗೌಡರನ್ನ ಕರೆದುಕೊಂಡು ಬಿಜೆಪಿ ನಾಯಕರ ಮನೆ ಬಾಗಿಲಿಗೆ ಅಲಿಯುತ್ತಿರುವುದು ನಿಮಗೆ ಒದಗಿ ಬಂದ ದುಸ್ಥಿತಿಯ ದ್ಯೋತಕವಲ್ಲವೇ ಎಂದು Congress ಪ್ರಶ್ನೆ ಮಾಡಿದೆ. ರಾಷ್ಟ್ರಧ್ವಜದ ಮೇಲೆ ದ್ವೇಷ, ಇನ್ನು ಸಂಘಿಗಳ ಕಣ್ಮಣಿಯಾಗಲು ಹೊರಟಿರುವ ನಿಮಗೆ ಮಿಣಿಮಿಣಿ ಕುಮಾರಣ್ಣನಿಗೆ ಪಾಕಿಸ್ತಾನದ ಮೇಲೆ ಪ್ರೇಮ ಉಕ್ಕಿ ಹರಿಯುತ್ತಿದೆ. ಬಿಜೆಪಿಗರ ಜೀನ್ ಪಾಕಿಸ್ತಾನದು ಎಂದು ಕುಮಾರಸ್ವಾಮಿ ಅವರೇ ಹೇಳಿದ್ರು. ಈಗ ಅದೇ ಪಾಕಿಸ್ತಾನದ ಜೀನ್ ಅವರ ಜೊತೆಗೆ ಕೂಡಿಕೆ ಮಾಡಿಕೊಂಡಿದ್ದಾರೆ ಎಂದು ಪಾಕಿಸ್ತಾನದ ಮೇಲೆ ಪ್ರೇಮ ಮೂಡಿದೆ ಎಂದರ್ಥ. ಈ ಪಾಕ್ ಜೀನ್ನವರೊಂದಿಗಿನ ಪ್ರೇಮ ಮೂಡಿದ್ದರಿಂದಲೇ ಕುಮಾರಸ್ವಾಮಿ ಅವರಿಗೆ ರಾಷ್ಟ್ರಧ್ವಜದ ಮೇಲೆ ದ್ವೇಷ ಮೂಡಿದೆ ಎಂದು Congress ಆರೋಪಿಸಿದೆ.